ಏಯ್ ಸುರೇಂದ್ರ ರಾಜ,
ಏಯ್, ಎಲ್ಲ ಇದೆಯಾ?
ಬಾರ ಆಚೆ.
ಇವತ್ತು ಜಾಗ ಖಾಲಿ ಮಾಡ್ಸಿಲ್ಲ,
ಇಲ್ಲಿಂದ
ಖಾಲಿ ಮಾಡಲ್ಲ.
ಏಯ್
ಏಯ್
ಎಲ್ಲೋ
ಸುಗಂಧರಾಜ,
ಎಲ್ಲ
ಏನ್ ಮಾಂಸ ಪರ್ವತನ ಕಂಕ್ಳ ಇಟ್ಕೊಂಡು ಓಡಾಡಕ್ ಆಯ್ತದೆ?
ಏನ್ ಕಿಂಡಲ?
ನಮ್ಮ ಹತ್ರನೇನೋ?
ಅಣ್ಣ ಬಿಡಣ್ಣ, ಅಣ್ಣ ಬಿಡಣ, ಅಣ್ಣ ಬಿಡಣ್ಣ. ಮುಂದ್ಗಡೆ ಇವ್ರನ್ನ ಬಿಡಿ ಅಂತಂದ್ರೆ ಹಿಂದ್ಗಡೆ ನೀನ್ ಬಿಡ್ತಾ ಇದ್ದಿಲ್ಲ ನಾವು.
ಸಾರಿ, ಕನ್ಫ್ಯೂಸ್ ಆಗ್ಬಿಡ್ತು.
7 ದಿನದಲ್ಲಿ ಖಾಲಿ ಮಾಡ್ಬೇಕಂತ ಹೇಳಿಲ್ಲ?
ಅದ್ ಹೆಂಗ್ ಖಾಲಿ ಮಾಡಕ್ಕಾಗುತ್ತೆ? ಇನ್ನು 7 ವರ್ಷ ಅಗ್ರಿಮೆಂಟ್ ಆಯ್ತಲ್ಲ.
ಹಂಗಂದ್ರೆ 7 ವರ್ಷ ಆಗಿ ಅಗ್ರಿಮೆಂಟ್ ಕ್ಲೋಸ್ ಆದ್ಮೇಲೆ.
ಕರೆಕ್ಟ್ ಅಣ್ಣ, ಕರೆಕ್ಟ್.
ನಾವು ನಾವೇ ಡಿವೈಡ್ ಮಾಡ್ಕೋಬೇಕು.
ಹೌದಣ್ಣ, ಹೌದು.
ನಮ್ಮ ಹತ್ರ ಏನಾದ್ರು ಆಟ ಆಡ್ತೀಯಾ?
ನಾನ್ ಯಾರು ಗೊತ್ತಾ?
ಇಲ್ಲಣ್ಣ,
ಕೊಂಡವಿಟ್ಟು ದೊಂಗ,
ಯಮದೊಂಗ.
ದೊಂಗಲಕಿ ದೊಂಗ.
ಬಾಯಿ ವಾಸನೆ ಕಡೆಯ.
ಸರಿಯಾದ ದೊಂಗ್ ನನ್ ಮಕ್ಕಳನ್ನೇ ಹುಟ್ಸವನೆ.
ಐ ಇವನೇ ಮಾತು ಹೊಡಿಯೋ.
ಬಿಡ್ರಿ ಬಿಡ್ರಿ, ಅಲ್ಲಿ ಹೋಗ್ರಿ ಅಂತೆ, ಹೋಗ್ರಿ. ಯಜಮಾನ್ ನಿಂತ್ಕೋರಿ, ಏನ್ ತಿಳ್ಕೊಂಬಿಡಿರಿ ಎಲ್ಲಾರು? ಎಲ್ಲರೂ ಕೈ ತೋರಿಸಿ. ನೀನೆಲ್ಲೋಣ ದೊಡ್ಡ ಮಗ, ನೀನ್ ಮುಂದಕ್ ಬಾರೋ ಬಾರೋ.
ಹೌದು
ಈಗ ಈ ಸೈಟ್ ನ ಭಾಗ ಮಾಡ್ಬಿಟ್ರೆ ನೀನ್ ದೊಡ್ಡ ಮಗ ಅಲ್ವಾ, ನಿನಗೆ ಮುಂದಿನ ಭಾಗ ಸಿಗುತ್ತೆ, ಮೈನ್ ರೋಡು.
ಹೌದೌದು.
ಅವ್ರು ಚಿಕ್ಕವರಲ್ವಾ, ಅವ್ರಿಗೆ ಹಿಂದಿನ ಭಾಗ ಹೋಗುತ್ತೆ. ನಿನಗೆ ಬಂಗಾರದ ಚೆಂಬು, ಅವ್ರಿಗೆ ತಾಮ್ರದ ಚೆಂಬು.
ಅದಕ್ಕೆ ನಾನೇನ್ ಮಾಡಕ್ಕಾಗತ್ತ? ಇವನು ಎರಡನೇ ಮಗ, ಇವನು ಮೂರನೇ ಮಗ, ನಾನೇನು ಉಡ್ಸಕ್ಕೆ ಹೇಳ್ದ?
ಅದು ಕರೆಕ್ಟ್.
ಅಪ್ಪ ಆಟಾಡಕಾಯಿ ರೋಡಲ್ಲಿ ಬಿದ್ದಾಗ ನಿಮ್ಮಮ್ಮ ಏನ್ ಮಾಡಿದ್ಲು ಅಂತ ಬಾಯ್ ಬಡ್ಕೊಂಡ್ಲು. ಆದ್ರೆ ನಮ್ಮಮ್ಮ ಬಾಯಲ್ಲಿ ಬಾಯಿಟ್ಟು ಉಸಿರು ಕೊಟ್ಟು ಅಪ್ಪನ್ ಜೀವ ಉಳಿಸಿದಾಳೆ.
ಅಯ್ಯೋ ಅಯ್ಯೋ,
ಏಯ್, ನಿಮ್ಮ ಅಮ್ಮ ಎಷ್ಟ್ ಜನಕ್ಕೆ ಬಾಯಿಟ್ಟು ಉಸಿರು ಕೊಟ್ಟಲ್ಲ ಊರಲ್ಲಿ?
ಏಯ್ ಏಯ್, ನೀವಿಬ್ರು ಕಿತ್ತಾಡ್ದಂಗೆ ನಿಮ್ಮ ಅಮ್ಮಂದ್ರು ಕಿತ್ತಾಡ್ತಾ ಇದ್ರು.
ನಿಮ್ಮಮ್ಮನ್ ಬಾಳ ಗೊತ್ತಿಲ್ವ ನನ್ಗೆ?
ಹಾ
ಅದಕ್ಕೆ ನಮ್ಮಪ್ಪ ನಮ್ಮ ಅಮ್ಮನ ಮದ್ವೆ ಆಗಿದ್ದು. ಲೈಫ್ ನ ಯಾರು ಕೊಟ್ರು ಮುಖ್ಯ ಅಲ್ಲ, ಲೈಫ್ ನ ಯಾರು ಬ್ಯೂಟಿಫುಲ್ ಮಾಡಿದ್ರು ಅದು ಮುಖ್ಯ.
ಅದು ಕರೆಕ್ಟ್. ಅದು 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 ಮಾತು.
ಅದ್ರಲ್ಲಿ ನಮ್ಮ ಅಮ್ಮ ಎತ್ತಿದ ಕೈ.
ಹಾ ಸ್ಟಾರ್ಟು, ಸ್ಟಾರ್ಟು ಶುರು ಹಂಗೆ. ಹೇಳ್ರಕ್ಕ. ಬಿಡ್ರು, ಸುಮ್ಕಿರೋ ಸುಮ್ಕಿರೋ ಸುಮ್ಕಿರೋ. ನಿಮ್ಮಪ್ಪ ಇಲ್ಲವರು
ಕಾಮದಲ್ಲಿ
ಕೋಮ. ಆಹಾ, ಹೆಂಡ್ತಿನಿಂದ ನೆಮ್ಮದಿಯಾಗಿರಕ್ಕೆ ಸರಿಯಾದ ಜಾಗಕ್ಕೆ ಕಳ್ಸಿದಿರಲ್ಲೋ ತುದಿಲವ್ರೇ. ಲೋ, ಮೊದಲು ನಿಮ್ಮ ಅಪ್ಪನ್ನು ಸಾರ್ ಮಾಡ್ಕೊಳ್ರು, ಆಮೇಲೆ ನಿಮ್ಮ ಅಪ್ಪನೇ ನಿಮಗೆ ಸಮವಾಗಿ ಭಾಗ ಮಾಡ್ಕೊಡ್ತಾರಪ್ಪ. ಆಮೇಲೆ ಈ ಯಜಮಾನನ್ನ ನಾನು ಒದ್ದೋಡಿಸ್ತೀನಿ. ಹಾ
ನೋಡಿ, ಇವತ್ತು ನೀವ್ ಹೇಳ್ತಂದ್ರೆ ಹೋಗ್ತಾ ಇದ್ದೀನಿ.
ಹಾ
ನಮ್ ಪ್ರಾಬ್ಲಮ್ ಸಾಲ್ವ್ ಆದ್ಮೇಲೆ ಒಂದ್ ತಿಂಗಳು ಬಿಟ್ಟು ತಿರ್ಗಾ ಬರ್ತೀನಿ, ಆಯ್ತಾ?
ಹಾ, ಆಯ್ತಪ್ಪ.
ಏಯ್ ಬಂದ್ರ.
ಹ್ಞೂನಪ್ಪ, ನನ್ ಜವಾಬ್ದಾರಿ.
ಅಬ್ಬಾ, ಒಂದು ತಿಂಗಳಿಗೆ ನೆಮ್ಮದಿ ಸಿಕ್ತು. ಒಂದ್ ತಿಂಗಳಾದ್ಮೇಲೆ ಏನ್ ಮಾಡೋದು?
ಏ ಪ್ಯಾಂಗ್ ನನ್ನ ಮಕ್ಕಳು, ಸೈಟ್ ನ ಮಾರ್ಬಿಟ್ಟು ದುಡ್ಡನ್ನ ಸಮವಾಗಿ ಹಂಚ್ಕೋಬೋದಿತ್ತು. ಬರ್ಲೇ?
ಹೌದಲ್ವಾ? ಏ, ಇಂಪಾರ್ಟೆಂಟ್, ನೀನ್ ಇಲ್ಲೇ ಇರ್ಬೇಕು, ನಮ್ ಜೊತೆ ಇದ್ಬಿಡು.
ಏ, ಊಟಕ್ಕೆ ಯಾವ ಕೆಲಸ ಮಾಡ್ತಾನೆ ಓರಿ ರೀ.
ಏ, ಊಟ ಮಾತ್ರ ಅಲ್ಲ, ಸಂಬಳನು ಕೊಡ್ತೀನಿ.
ಅಣ್ಣ, ನಿಮ್ದು ದೊಡ್ಡದಣ್ಣ. ಏ ಮನ್ಸು.
ಏನು?